ನಮಸ್ಕಾರ ವೀಕ್ಷಕರೇ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಕ್ರೀಡಾಪಟುಗಳು ಸಾಧನೆಗೈದು ದೇಶಕ್ಕೆ ಹೆಮ್ಮೆ ತರ್ತಾ ಇದ್ದಾರೆ. ಮನು ಭಾಕರ್, ಸ್ವಪ್ನಿಲ್ ಸೇರಿ ಹಲವರು ಪದಕಗಳನ್ನು ಗಳಿಸಿ ಗಮನ ಸೆಳೆದಿದ್ದಾರೆ. ಈಗ ಎಲ್ಲರ ಕಣ್ಣಿರೋದು ಕುಸ್ತಿಪಟು ವಿನೇಶ್ ಪೋಗಟ್ ಮೇಲೆ. ಘಟಾನುಘಟಿಗಳನ್ನ ಮಣಿಸಿ ವಿನೇಶ್ ಪೋಗಟ್ ಫೈನಲ್ ತಲುಪಿದ್ದು ಆಕೆ ಚಿನ್ನ ಗೆದ್ದು ಬರಲಿ ಅಂತ ಇಡೀ ದೇಶವೇ ಎದುರು ನೋಡ್ತಾ ಇತ್ತು. ಫೈನಲ್ ತಲುಪಿರೋದ್ರಿಂದ ಒಂದಲ್ಲ ಒಂದು ಪದಕ ಫಿಕ್ಸ್ ಅನ್ನೋದು ಕೂಡ ಸಂತಸದ ವಿಚಾರವೇ ಆಗಿತ್ತು. ಆದ್ರೆ ಈಗ ದೇಹ ತೂಕ ಹೆಚ್ಚಿರೋ ಹಿನ್ನೆಲೆ ಆಕೆ ಅನರ್ಹ ಆಗಿದ್ದಾರೆ ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಇದೆಲ್ಲದರಿಂದ ಆಚೆಗೆ ವಿನೇಶ್ ಪೋಗತ್ ವಿಚಾರದಲ್ಲಿ ರಾಜಕೀಯ ನುಸುಳಿರೋದನ್ನ ಎಲ್ಲರೂ ಗಮನಿಸ್ತಾ ಇದ್ದಾರೆ. ಕಳೆದ ವರ್ಷ ವಿನೇಶ್ ಪೋಗತ್ ಸೇರಿ ಹಲವು ಕ್ರೀಡಾಪಟುಗಳು ಸಮಸ್ಯೆಯಲ್ಲಿದ್ರು, ಹೋರಾಟದಲ್ಲಿದ್ರು. ಅವರಿಗೆ ಬೆಂಬಲವಾಗಿ ವಿಪಕ್ಷ ಗಟ್ಟಿಯಾಗಿ ನಿಂತಿತ್ತು. ಬುದ್ಧಿಜೀವಿಗಳು, ದೇಶ ವಿರೋಧಿ ಮನಸ್ಥಿತಿಗಳು ಎಲ್ಲರೂ ಕೂಡ ಈ ವಿಚಾರವನ್ನ ಮುಂದಿಟ್ಟುಕೊಂಡು ಮೋದಿ ಸರ್ಕಾರದ ವಿರುದ್ಧ ಸಮರ ಸಾರಿದ್ವು. ಹಾಗಿದ್ರೆ ವಿನೇಶ್ ಪೋಗಟ್ ಯಾವ ಸಮಸ್ಯೆಯಲ್ಲಿ ಸಿಲುಕಿದ್ರು? ಮೋದಿ ಸರ್ಕಾರದಿಂದ ಅವರಿಗೆ ಆಗಿದ್ದ ಅನ್ಯಾಯ ಏನು? ಈ ಬಗ್ಗೆ ವಿನೇಶ್ ನೀಡಿದ್ದ ಹೇಳಿಕೆ ಏನು? ರಾಹುಲ್ ಗಾಂಧಿ ಯಾಕೆ ಈ ವಿಚಾರವನ್ನ ಮುನ್ನೆಲೆಗೆ ತರ್ತಾ ಇರೋದು? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಲಿಂಪಿಕ್ಸ್ ನಲ್ಲಿ ಛಾಪು ಮೂಡಿಸ್ತಾ ಇರೋ ಹೆಮ್ಮೆಯ ಭಾರತೀಯ ಕ್ರೀಡಾಪಟು ವಿನೇಶ್ ಪೋಗತ್ ಈಗ ದೇಶದ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದಾರೆ. ಆಕೆ ಫೈನಲ್ ತಲುಪುತ್ತಿದ್ದ ಹಾಗೆ ಪ್ರತಿಯೊಬ್ಬ ಭಾರತೀಯನು ಮನೆ ಮಗಳ ಗೆಲುವಿನಂತೆ ಸಂಭ್ರಮಿಸ್ತಾ ಇದ್ದಾರೆ. ಈಗ ಎಲ್ಲರ ಗಮನ ಸೆಳೀತಾ ಇರೋದು ರಾಹುಲ್ ಗಾಂಧಿಯ ಪೋಸ್ಟ್. ಇಂದು ಇಡೀ ದೇಶ ಭಾವನಾತ್ಮಕವಾಗಿದೆ, ಚಾಂಪಿಯನ್ಗಳು ಮೈದಾನದಲ್ಲಿ ಉತ್ತರ ಕೊಡ್ತಾರೆ ಅಂತೆಲ್ಲ ಪೋಸ್ಟ್ ಮಾಡಿದ್ದಾರೆ. ಅರ್ಥಾತ್ ಮೋದಿ ಸರ್ಕಾರಕ್ಕೆ ಟಾಂಗ್ ಕೊಟ್ಟಿದ್ದಾರೆ ಅನ್ನೋದು ನೀಟಾಗಿ ಪ್ರತಿಯೊಬ್ಬರಿಗೂ ಅರ್ಥವಾಗ್ತಾ ಇದೆ. ಆದರೆ ಪ್ರಧಾನಿ ಮೋದಿಗೂ ವಿನೇಶ್ ಪೋಗಟ್ಗೂ ಇದ್ದ ವೈರತ್ವ ಏನು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಇದೆಲ್ಲ ಅರ್ಥ ಆಗ್ಬೇಕು ಅಂದ್ರೆ ಸಮಸ್ಯೆ ಶುರುವಾಗಿದ್ದು ಎಲ್ಲಿಂದ ಅನ್ನೋದನ್ನ ನೋಡ್ತಾ ಹೋಗ್ಬೇಕು. ಈ ಹಿಂದೆ ವಿನೇಶ್ ಪೋಗಟ್ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ ಹಾಗೂ ಲೈಂಗಿಕ ದೌರ್ಜನ್ಯ ಪ್ರಕರಣದ ಆರೋಪಿ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ತೊಡೆ ತಟ್ಟಿದ್ರು. ವ್ಯಾಪಕ ವಿರೋಧವು ವ್ಯಕ್ತವಾಗಿತ್ತು. ದೆಹಲಿಯ ಜಂತರ್ ಮಂತರ್ನಲ್ಲಿ ವಿನೇಶ್ ಪೋಗಟ್, ಬಜರಂಗ್ ಪುನಿಯಾ, ಸಾಕ್ಷಿ ಮಲಿಕ್ ಸೇರಿ ಹಲವು ಕುಸ್ತಿಪಟುಗಳ ಸಮ್ಮುಖದಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಲೈಂಗಿಕ ಕಿರುಕುಳ ನೀಡಿದ ಆರೋಪಿ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ ಬ್ರಿಜ್ಭೂಷಣ್ ಸಿಂಗ್ ಅವರನ್ನ ಅಧಿಕಾರದಿಂದ ವಜಾ ಮಾಡಬೇಕು ಅಂತ ಒತ್ತಾಯ ಮಾಡಿದ್ರು. ಮೊದಲಿಗೆ ಕೇವಲ ರೆಸ್ಲರ್ಗಳು ಮಾತ್ರ ಪ್ರತಿಭಟನೆ ಮಾಡ್ತಾ ಇದ್ರು. ದಿನ ಕಳೆದಂತೆ ಈ ಹೋರಾಟ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಬಂತು. ಆದರೆ ಪ್ರಧಾನಿ ಮೋದಿಯಿಂದ ಆಗಲಿ ಅಥವಾ ಕೇಂದ್ರ ಸರ್ಕಾರದಿಂದ ಆಗಲಿ ಈ ಬಗ್ಗೆ ಯಾವ ಪ್ರತಿಕ್ರಿಯೆಯೂ ಬರಲೇ ಇಲ್ಲ. ಮೋದಿ ಸರ್ಕಾರ ಸೈಲೆಂಟ್ ಆಗಿದ್ದು ಗೊತ್ತಾಗ್ತಾ ಇದ್ದ ಹಾಗೆ ಇಲ್ಲಿ ರಾಜಕೀಯ ಎಂಟ್ರಿ ಆಗುತ್ತೆ. ಮೊದಲಿಗೆ ರಾಹುಲ್ ನೇತೃತ್ವದ ಕಾಂಗ್ರೆಸ್ ಹಾಗೂ ಮಿತ್ರ ಪಕ್ಷಗಳು ಬೆಂಬಲವನ್ನ ಸೂಚಿಸುತ್ತವೆ. ರಾಹುಲ್ ಬೆಂಬಲ ಸಿಕ್ಕಿದ ಮೇಲೆ ಸೋಕಾಲ್ಡ್ ಬುದ್ಧಿಜೀವಿಗಳು, ಭಾರತ ವಿರೋಧಿ ಭಾರತೀಯರು, ಹಿಂದೂ ವಿರೋಧಿ ಹಿಂದೂಗಳು ಇವರೆಲ್ಲ ಬರಲೇಬೇಕಲ್ವಾ? ಎಲ್ಲರ ಎಂಟ್ರಿಯೂ ಆಗುತ್ತೆ. ಎಲ್ಲರೂ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರೆ. ದುರಂತದ ವಿಚಾರ ಏನಂದ್ರೆ, ಕ್ರೀಡಾಪಟುಗಳನ್ನ ಗೌರವಾನ್ವಿತವಾಗಿ ನಡೆಸಿಕೊಂಡು ಕೇಂದ್ರದ ನಾಯಕರ ಮುಂದೆ ಕೂರಿಸಿ ಇವರಿಗೆ ನ್ಯಾಯ ಕೊಡಿ, ಇವರು ಹೇಳ್ತಾ ಇರೋದನ್ನ ಆಲಿಸಿ, ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನೋದನ್ನ ಪರಿಶೀಲಿಸಿ, ಇವರು ನಮ್ಮ ದೇಶದ ಹೆಮ್ಮೆ ಅಂತ ಹೇಳೋ ಕೆಲಸ ಮಾಡಬೇಕಿತ್ತು. ಆದ್ರೆ ಅದು ನಡೀಲಿಲ್ಲ.
ದೇಶಕ್ಕೆ ಹೆಮ್ಮೆ ತಂದ ಕ್ರೀಡಾಪಟುಗಳನ್ನ ಬೀದಿಗೆ ಬಿಟ್ಟು ರಾಜಕೀಯ ಮಾಡಿದ್ರು ಅನ್ನೋ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ. ಹೋರಾಟ ತೀವ್ರವಾಗ್ತಾ ಇದ್ದಂತೆ ಅಲ್ಲಿ ಸಹಜವಾಗಿಯೇ ಪೊಲೀಸರ ಎಂಟ್ರಿ ಆಗತ್ತೆ. ಕ್ರೀಡಾಪಟುಗಳನ್ನ ಎಳೆದಾಡ್ತಾರೆ. ಈ ಆಯ್ದ ಫೋಟೋಗಳನ್ನ ರಾಹುಲ್ ಹಾಗೂ ಟೀಮ್ ಶೇರ್ ಮಾಡ್ತು. ರಾಹುಲ್ ಗಾಂಧಿ ಒಂದು ಹೆಜ್ಜೆ ಇಟ್ಮೇಲೆ ಅವರ ಹಿಂದೆ ಯಾರೆಲ್ಲ ಬರ್ತಾರೆ ಅನ್ನೋದನ್ನ ಆಗ್ಲೇ ಹೇಳಿದ್ನಲ್ಲ, ಅವರೆಲ್ಲರೂ ಕೂಡ ಇದೇ ವಿಚಾರವನ್ನ ಮುಂದಿಟ್ಟುಕೊಂಡು ಮೋದಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ರೆಸ್ಲರ್ಗಳ ಮೇಲೆ ಮೋದಿ ಕಡೆಯಿಂದ ಯಾವ ಆರೋಪ ಬರಲಿಲ್ಲ. ಕ್ರೀಡಾಪಟುಗಳ ವಿರುದ್ಧ ಒಂದೇ ಒಂದು ಹೇಳಿಕೆಯನ್ನು ಕೊಡ್ಲಿಲ್ಲ. ಅವರು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತಲೂ ಬೊಟ್ಟು ಮಾಡಲಿಲ್ಲ ಅಥವಾ ಅವರನ್ನ ಕುಗ್ಗಿಸೋ ಯಾವ ಕೆಲಸವೂ ನಡೀಲಿಲ್ಲ. ಆದರೆ ಆರೋಪ ಹೊತ್ತ ಬ್ರಿಜ್ಭೂಷಣ್ರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಸಲಾಯಿತೇ ಹೊರತು ಅವರ ಪರ ಮೋದಿ ಮಾತಾಡಲಿಲ್ಲ. ಆದ್ರೂ ಕೂಡ ಈ ವಿಚಾರದಲ್ಲಿ ಪ್ರಧಾನಿ ಮೋದಿಯನ್ನ ವಿಲನ್ ಅನ್ನೋ ರೀತಿ ಬಿಂಬಿಸುವಲ್ಲಿ ಯಶಸ್ವಿಯಾಗಿತ್ತು ವಿಪಕ್ಷಗಳು. ದಿನ ಕಳೆದಂತೆ ಹೇಗಾಯ್ತು ಅಂದ್ರೆ, ಇದೆಲ್ಲವನ್ನೂ ಮೋದಿಯೇ ಮಾಡಿಸಿದ್ದು ಅನ್ನೋ ಮಟ್ಟದಲ್ಲಿ ಪ್ರೊಪಾಗಾಂಡ ಸೃಷ್ಟಿಯಾಯಿತು. ಎಲ್ಲಿ ನೋಡಿದ್ರೂ ತಮ್ಮ ಬಳಗದವರ ಕೈಯಲ್ಲಿ ಇದೇ ವಿಚಾರವನ್ನ ಪೋಸ್ಟ್ ಮಾಡಿಸ್ತಾ ಇದ್ರು. ಇಲ್ಲೊಂದು ಚಿಕ್ಕ ಸಾಮಾನ್ಯ ಜ್ಞಾನದ ವಿಷಯ ಇದೆ. ಅದೇನೆಂದ್ರೆ, ಮೋದಿಯಿಂದ ಕುಸ್ತಿಪಟುಗಳಿಗೆ ಅವಮಾನ ಅನ್ನೋ ಹೆಡ್ಡಿಂಗ್ ಹಾಕೋದು. ಒಳಗೆ ವಿವರವಾಗಿ ಬರೆದ್ರೂ ಜನರ ತಲೆಯಲ್ಲಿ ರಿಜಿಸ್ಟರ್ ಆಗೋದು ಹೆಡ್ಡಿಂಗ್ ಮಾತ್ರ. ಇಲ್ಲಿ ವಿಪಕ್ಷಗಳು ಆಟ ಆಡಿದ್ದು ಹೀಗೆ ಅನ್ನೋ ಆರೋಪ ಇದೆ. ಅಚ್ಚರಿ ವಿಚಾರ ಏನಂದ್ರೆ, ಈ ಘಟನೆಗೂ ಮುನ್ನ ಯಾರೆಲ್ಲ ಆರೋಪ ಮಾಡಿದ್ರೋ ಅದೇ ಕ್ರೀಡಾಪಟುಗಳನ್ನ ಕರೆಸಿ ಮೋದಿ ಮಾತುಕತೆಯನ್ನ ನಡೆಸಿರ್ತಾರೆ. ಈಗಲೂ ಕೂಡ ಆ ವಿಡಿಯೋ ಟ್ವಿಟರ್ ಹಾಗೂ YouTube ಗಳಲ್ಲಿ ಸಿಗುತ್ತೆ. ಅದರಲ್ಲಿ ಮೋದಿ ಕ್ರೀಡಾಪಟುಗಳನ್ನ ಹುರಿದುಂಬಿಸಿರ್ತಾರೆ. ನೀವು ಗೆದ್ದರೂ ಸೋತರೂ ಭಾರತದ ಹೆಮ್ಮೆಯೇ, ಸೋತಾಗ ಕುಗ್ಗಬೇಡಿ, ಪ್ರಯತ್ನ ಬಿಡಬೇಡಿ ಅಂತ ಹುರಿದುಂಬಿಸಿರ್ತಾರೆ. ನೇರ ನೇರವಾಗಿ ವಿನೇಶ್ ಪೋಗಟ್ ಜೊತೆಗೆ ಮಾತನಾಡಿರ್ತಾರೆ. ಪಕ್ಕದಲ್ಲಿ ಅದೇ ಬಜರಂಗ್ ಪೂನಿಯಾ ಕೂಡ ಇರ್ತಾರೆ. ಅಂದ್ರೆ ಇಷ್ಟು ಹತ್ತಿರದಲ್ಲಿ ಪ್ರಧಾನಿ ಜೊತೆಗೆ ಕ್ರೀಡಾಪಟುಗಳಿಗೆ ನಿಂತು ಮಾತನಾಡುವಷ್ಟು ಸ್ವಾತಂತ್ರ್ಯ ಇದೆ. ಕ್ರೀಡಾಪಟುಗಳು ಮನಸ್ಸು ಮಾಡಿದ್ದಿದ್ರೆ ಆರಂಭದಲ್ಲೇ ನೇರವಾಗಿ ಪ್ರಧಾನಿ ಮೋದಿಯನ್ನ ಭೇಟಿ ಮಾಡ್ಬೋದಿತ್ತು, ಅವರ ಬಳಿ ಸಮಸ್ಯೆಯನ್ನ ಹೇಳ್ಕೊಳ್ಬೋದಿತ್ತು. ಆದ್ರೆ ಆರಂಭದಿಂದಲೇ ಬೀದಿಗಿಳಿದಿದ್ದು ಯಾಕೆ ಅನ್ನೋದು ಹಲವರಲ್ಲಿರೋ ಪ್ರಶ್ನೆ. ಇನ್ನು ಇದೆಲ್ಲಾ ಘಟನೆಗಳಿಂದ ಕೇಂದ್ರ ಸರ್ಕಾರಕ್ಕೆ ಡ್ಯಾಮೇಜ್ ಆಗಿತ್ತು ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ನೀವೇ ಯೋಚನೆ ಮಾಡಿ, ಇಷ್ಟೆಲ್ಲ ರಂಪ ಮಾಡಿ ಪ್ರಧಾನಿಗೆ ಕಳಂಕ ತರೋದಕ್ಕೆ ಮುಂದಾದವರನ್ನ ಖಂಡಿತ ಟಾರ್ಗೆಟ್ ಮಾಡ್ಬೋದಿತ್ತು. ಮೋದಿ ಮನಸ್ಸು ಮಾಡಿದಿದ್ರೆ ವಿನೇಶ್ರನ್ನ ಒಲಿಂಪಿಕ್ಸ್ಗೆ ಆಯ್ಕೆ ಮಾಡದಂತೆ ಮಾಡ್ಬೋದಿತ್ತು. ಆದ್ರೆ ಇದ್ಯಾವುದೂ ನಡೀಲಿಲ್ಲ. ಅರ್ಹತೆ ಇದ್ದವರಿಗೆ ಅವಕಾಶ ಅನ್ನೋ ಹಾಗೆ ವಿನೇಶ್ ಪೋಗತ್ ಅವರಿಗೆ ಅರ್ಹತೆ ಇತ್ತು, ಆಯ್ಕೆಯನ್ನು ಕೂಡ ಮಾಡಲಾಯಿತು. ಇಲ್ಲಿ ಅವರನ್ನ ಯಾರೂ ತಡೀಲಿಲ್ಲ. ಅವರಿಗೆ ವೀಸಾ ಪ್ರಾಬ್ಲಮ್ ಆಗಿದಾಗ್ಲೂ ಮೋದಿ ನೇತೃತ್ವದ ಸರ್ಕಾರವೇ ಕೈ ಹಿಡಿದಿದ್ದು. ಇನ್ನು ಈ ಸಂಬಂಧ ಸಂಸದೆ ಕಂಗನಾ ರನೌತ್ ಕೂಡ ಮಾತನಾಡಿದ್ದಾರೆ. ದೇಶಕ್ಕೆ ಹೆಮ್ಮೆ ತಂದಿರೋ ಪೋಗತ್ಗೆ ಅಭಿನಂದನೆ ಸಲ್ಲಿಸಿರೋ ಅವರು, ನೀವು ಮೋದಿ ಸಮಾಧಿ ಮಾಡ್ತಾರೆ ಅನ್ನೋ ಮಾತುಗಳನ್ನ ಹೇಳಿದ್ರಿ, ಆದ್ರೂ ಕೂಡ ಇಂದು ನೀವು ಒಲಿಂಪಿಕ್ಸ್ಗೆ ಆಯ್ಕೆಯಾಗಿದ್ದೀರಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇನ್ನು ಇದೇ ವೇಳೆ ವಿನೇಶ್ ಪೋಗತ್ರ ಹಳೆ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇವೆ. ಖೇಲೋ ಇಂಡಿಯಾ ಕುರಿತಂತೆ ಮಾತನಾಡಿದ್ದ ವಿನೇಶ್ ಮೋದಿ ಸರ್ಕಾರವನ್ನ ಹಾಡಿ ಹೊಗಳಿದ್ರು. ಈ ಯೋಜನೆ ಬಂದ ಬಳಿಕ ಎಲ್ಲಾ ಆಟಗಳಿಗೂ ಪ್ರೋತ್ಸಾಹ ಸಿಗ್ತಾ ಇದೆ. ಭಾರತದಲ್ಲಿ ಕ್ರಿಕೆಟ್ಗೆ ಮಾತ್ರ ಆದ್ಯತೆ ಅನ್ನೋ ಹಾಗಿತ್ತು. ಆದರೆ ಈ ಹೊಸ ಯೋಜನೆಯಿಂದ ಎಲ್ಲಾ ಆಟಗಳ ಕಡೆಗೂ ಮಕ್ಕಳು ಅಥವಾ ಯುವಕರು ಆಕರ್ಷಿತರಾಗ್ತಾ ಇದ್ದಾರೆ ಅಂತ.
ಇಷ್ಟೆಲ್ಲ ಅಭಿಪ್ರಾಯಗಳನ್ನ ಹೊಂದಿದ್ದವರು ನೇರವಾಗಿ ಮೋದಿ ಬಳಿ ಸಮಸ್ಯೆ ಹೇಳಿಕೊಳ್ಳದೆ ಒಂದೇ ಸಲ ಬೀದಿಗೆ ಬರ್ತಾರೆ ಅಂದ್ರೆ ಏನ್ ಅರ್ಥ ಅನ್ನೋದು ಇಂದಿಗೂ ಕೂಡ ಸಾಕಷ್ಟು ಜನರಿಗೆ ಅರ್ಥವಾಗದ ವಿಚಾರ. ಇನ್ನು ಸೆಮಿಫೈನಲ್ ಗೆಲುವಿನ ಬೆನ್ನಲ್ಲೇ ರಾಹುಲ್ ಜೊತೆಗೆ ಅವರ ಸಂಗಡಿಗರು ಕೂಡ ಮೋದಿ ಸರ್ಕಾರಕ್ಕೆ ಟಾಂಗ್ ಕೊಡೋದಕ್ಕೆ ಆರಂಭಿಸಿದ್ದಾರೆ. ಕಳೆದ ಬಾರಿ ಎಲೆಕ್ಷನ್ನಲ್ಲಿ ನಿಂತು ಠೇವಣಿ ಕಳೆದುಕೊಂಡಿದ್ದ ಪ್ರಕಾಶ್ ರಾಜ್ ಕೂಡ ಟ್ವೀಟ್ ಮೂಲಕ ಮೋದಿಗೆ ಟಾಂಗ್ ಕೊಡೋ ಯತ್ನ ಮಾಡಿದ್ದಾರೆ. ಆಂಟಿ ಹಿಂದೂ ಮನಸ್ಥಿತಿಯ ಆರೋಪ ಹೊತ್ತಿರೋ ಅವರು ನಮ್ಮ ಚಾಂಪಿಯನ್ಗಳ ನಂಬರ್ ಬೇಕು ಅಂದ್ರೆ ಕೊಡ್ತೀನಿ ಅಂತ ಪೋಸ್ಟ್ ಮಾಡಿದ್ದಾರೆ. ಇದಿಷ್ಟು ಅಲ್ಲದೆ ವಿಪಕ್ಷಗಳ ಕಡೆಯಿಂದ ಇನ್ನಷ್ಟು ಹೇಳಿಕೆಗಳು ಬರ್ತಾ ಇವೆ. ಒಂದು ಕಡೆ ನೀವೀಗ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಬರಬೇಡಿ ಅಂತ ಮೋದಿಗೆ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಸೆಮಿಫೈನಲ್ ಗೆದ್ರು ಮೋದಿ ಇನ್ನೂ ಆಕೆಗೆ ಕರೆ ಮಾಡಿ ಅಭಿನಂದಿಸಿಲ್ಲ ಅಂತ ದೂರ್ತಾ ಇದ್ದಾರೆ. ವಾಸ್ತವ ಏನಂದ್ರೆ, ಸಂಪೂರ್ಣ ಸ್ಪರ್ಧೆ ಮುಗಿದ ಬಳಿಕವೇ ಪ್ರಧಾನಿ ಮೋದಿ ಕ್ರೀಡಾಪಟುಗಳಿಗೆ ಕರೆ ಮಾಡಿ ಅಭಿನಂದನೆಯನ್ನ ಸಲ್ಲಿಸಿರೋದು. ಅಂದಹಾಗೆ ಇದೆಲ್ಲದರ ಮಧ್ಯೆ ಇನ್ನೊಂದು ಸುದ್ದಿ ಕೂಡ ಬರ್ತಾ ಇದೆ. ಅದೇನಂದ್ರೆ, ದೇಹ ತೂಕದಲ್ಲಿ 100 ಗ್ರಾಂ ಹೆಚ್ಚಳ ಆಗಿರೋದ್ರಿಂದ ವಿನೇಶ್ ಫೋಗಟ್ ಸ್ಪರ್ಧೆಯಿಂದ ಅನರ್ಹ ಆಗಿದ್ದಾರೆ ಅನ್ನೋದು. ಇನ್ನು ಆಕೆ ಅನರ್ಹಗೊಳ್ತಾ ಇದ್ದ ವಿಚಾರ ಬೆಳಕಿಗೆ ಬರ್ತಾ ಇದ್ದ ಹಾಗೆ ಪ್ರತಿಕ್ರಿಯಿಸಿರೋ ಪ್ರಧಾನಿ ಮೋದಿ ಈ ಸಂಬಂಧ ಸಂಬಂಧಪಟ್ಟವರ ಜೊತೆ ಮಾತನಾಡಿ ಮುಂದಿನ ನಿಲುವನ್ನ ತೆಗೆದುಕೊಳ್ತೀವಿ ಅನ್ನೋ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ತೂಕ ಹೆಚ್ಚಿರೋ ವಿಚಾರ ಗೊತ್ತಿದ್ದ ಹಿನ್ನೆಲೆ ನಿನ್ನೆ ರಾತ್ರಿಯಿಂದಲೇ ತೂಕವನ್ನ ಕಡಿಮೆ ಮಾಡಿಕೊಳ್ಳೋದಕ್ಕೆ ವಿನೇಶ್ ಫೋಗತ್ ನಾನಾ ರೀತಿಯ ಸರ್ಕಸ್ ನಡೆಸಿದ್ದಾರೆ. ಇದರಿಂದ ಅವರ ದೇಹ ಡಿಹೈಡ್ರೇಟ್ ಆಗಿದ್ದು ಸದ್ಯ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದ್ರೆ ಇದಕ್ಕೂ ಕೂಡ ಮೋದಿಯೇ ಕಾರಣ ಅಂತ ರಾಹುಲ್ ಆರೋಪಿಸಿದ್ರೆ ಅಚ್ಚರಿ ಇಲ್ಲ ಅಂತಲೂ ಕೆಲವರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಯಾವುದೇ ವಿಷಯ ಆಗಿರ್ಲಿ, ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಅಂದ್ರೆ ಅಲ್ಲಿ ರಾಜಕೀಯ ಪ್ರೊಪಾಗಂಡ ನುಸುಳಿ ಬರುತ್ತೆ. ಆದ್ರೆ ಬುದ್ಧಿಜೀವಿಗಳು ಅನಿಸಿಕೊಂಡವರೆಲ್ಲ ರಾಹುಲ್ ಜೊತೆಗೆ ಯಾಕೆ ಯಾವಾಗ್ಲೂ ಇರ್ತಾರೆ ಅನ್ನೋದು ಹಲವರ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.